ಶುಕ್ರವಾರ ಸಂಚಿಕೆಯಲ್ಲಿ neenadena serial ಏನಾಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಸ್ಟಾರ್ಟ್ ಆದಾಗ ನಮ್ಮ ಶಕುಂತಲ ಹೇಳ್ತಿರ್ತಾಳೆ, ಈ ಜನಗಳು ಸುಮ್ಮನಿದ್ರೆ ಒಂದೇ ಅರ್ಥ, ಮೌನವಾಗಿದ್ದರೆ ನೂರ ಅರ್ಥ. ಅಮ್ಮ ಸುಮ್ಮನೆ ಓವರ್ ಥಿಂಕ್ ಮಾಡಬೇಡಮ್ಮ ಅಂತಾಳೆ ವೈಶು. ನಾನು ಓವರ್ ಥಿಂಕ್ ಮಾಡ್ತಿಲ್ಲ ವೈಶು, ನಾನು ನನಗಾಗಿರೋ ಅನುಭವನ ಹೇಳ್ತಿದ್ದೀನಿ. ಏನಮ್ಮ ನೀನು ಏನೋ ಬಾರಿ ನಿನಗೆ ದೊಡ್ಡದಾಗಿ ಆ ರೌಡಿ ಫ್ಯಾಮಿಲಿ ಜೊತೆ ಅನುಭವ ಇರೋ ಥರ, ಏನೋ ನಿನ್ನದು ರೌಡಿ ಬ್ಯಾಕ್ಗ್ರೌಂಡ್ ಇರೋ ಥರ ಹೇಳ್ತೀಯಾ. ವೇದ ಅದಕ್ಕೆ ನಮ್ಮನೇಲಿದ್ದಾಗ ಖುಷಿಯಾಗೇ ಇದ್ದರು. ಆದರೂ ಅವರು ಅಲ್ಲಿಗೆ ಹೋಗಬೇಕು ಅಂತ ಇಷ್ಟಪಟ್ಟರು. ಅಲ್ಲಿಗೆ ಹೋಗಿದ್ದಾರೆ ಅಂತಂದರೆ ನಮ್ಮನೆಗಿಂತ ಅಲ್ಲಿ ಖುಷಿಯಾಗಿದ್ದಾರೆ ಅಂತ ತಾನೇ ಅರ್ಥ. ಸುಮ್ಮನೆ ಯಾಕೆ ನೀನು ಓವರ್ ಥಿಂಕ್ ಮಾಡ್ತೀಯಾ? ಇಲ್ಲ ಕಣ್ ವೈಶು, ಹಾಗಲ್ಲ. ಕೆಲವೊಂದು ಹೆಣ್ಮಕ್ಳು ಬೇಕು ಅಂತ ಅಥವಾ ಖುಷಿಯಿಂದ ಅವ್ರ ಜೀವನನ ಆಯ್ಕೆ ಮಾಡ್ಕೊಳ್ಳಲ್ಲ. ಸೊಸೈಟಿ ಸಮಾಜ ಏನನ್ನುತ್ತೋ ಅಂಥೇಳ್ಬಿಟ್ಟು ಆ ಸಮಾಜಕ್ಕೆ ಹೆದ್ರಿ ಅವ್ರ ಜೀವನನ ಆಯ್ಕೆ ಮಾಡ್ಕೊತಾರೆ. ಈಗ ಅಪಾಯ ಅಂತ ಗೊತ್ತಿದ್ರೂ ಅವಳು ಅದೇ ಜೀವನನ ಎಂಥವ್ರು ತಾನೇ ಆಯ್ಕೆ ಮಾಡ್ಕೊತಾರೆ ಹೇಳು ಅಂತಾಳೆ. ಇದನ್ನು ಅದಕ್ಕೆ ಆಯ್ಕೆ ಅಂತ ಯಾಕೆ ಹೇಳ್ತೀಯಾ? ಭಗವಂತನ ಇಚ್ಛೆನೂ ಅದೇ ಇರ್ಬೋದಲ್ವಾ? ನಮ್ಮ ಮೂರ್ಖತನಕ್ಕೆ ಭಗವಂತನ ಇಚ್ಛೆ ಭಗವಂತನ ಆಯ್ಕೆ ಇರ್ಬೋದು ಅಂತ ಯಾಕೆ ಹೇಳಬೇಕು ಅಂತಾಳೆ ಶಕುಂತಲ. ಆಯ್ತಮ್ಮ, ನಾನು ಏನೂ ಮಾತಾಡಲ್ಲ ಇವಾಗ. ಒಂದಲ್ಲ ಒಂದು ದಿನ ಮುಂದೆ ಅಣ್ಣ ಬದಲಾಗೇ ಆಗ್ತಾನೆ. ಅದಕ್ಕೆ ಅಣ್ಣ ಚೆನ್ನಾಗಿ ಸಂಸಾರ ಮಾಡೇ ಮಾಡ್ತಾರೆ, ನಾವು ಅದನ್ನು ಕಣ್ಣಾರೆ ನೋಡೇ ನೋಡ್ತೀವಿ. ಅಲ್ಲಿವರೆಗೂ ನಾನು ತುಟ್ಟಿ ಪಿಟ್ಟಕ್ಕನ್ನಲ್ಲ, ಸರಿನಾ ಅಂತ ಹೇಳ್ಬಿಟ್ಟು ವೈಶು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನೊಂದು ಸೀನಲ್ಲಿ ಇಲ್ಲಿ ನೋಡಿ, ನಮ್ಮ ವೇದ ವಿಕ್ಕಿ ಒಂದೇ ಬೆಡ್ ಮೇಲೆ ಪಕ್ಕ ಪಕ್ಕದಲ್ಲಿ ಇದ್ರೂ ಕೂಡ ಇನ್ನೂ ನಮ್ಮ ವೇದನ ಕೈಲಿ ಎಣ್ಣೆ ಬಾಟ್ಲಿ ಇತ್ತು. ಅದು ಆ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ಭೂಮಿ ಏಕೆ ತಿರುಗುತ್ತೈತೆ, ಎಣ್ಣೆ ಒಡೆದೈತೆ, ಭೂಮಿ ಎಣ್ಣೆ ಒಡೆದೈತೆ ಅಂತಾಳೆ. ನಮ್ಮ ವಿಕ್ಕಿ, ಬೇತಾಳ ಎಣ್ಣೆ ಹೊಡೆದಿರೋದು ನಾವಲ್ವಾ? ಹೌದಲ್ವಾ ಲಂಬು, ಎಣ್ಣೆ ನಾವು ಹೊಡೆದಿದ್ರೆ ಮತ್ತು ನೋಡಲ್ಲಿ ಫ್ಯಾನ್ ಯಾಕೆ ತಿರುಗ್ತೈತೆ? ಏ ಲಂಬು, ಇದನ್ನು ಯಾಕೆ ಎಣ್ಣೆ ಅಂತ ಕರೀತಾರೆ? ಇದನ್ನೇನು ಬೋಂಡ ಕರಿಯಲ್ಲ, ಹಪ್ಪಳ ಕರಿಯಲ್ಲ, ಅಡುಗೆಗೆ ಹಾಕಲ್ಲ, ಏನೂ ಮಾಡಲ್ಲ. ಆದರೂ ಇದನ್ನು ಎಣ್ಣೆ ಅಂತ ಯಾಕೆ ಕರೀತಾರೆ? ಏ ಬೇತಾಳ, ಈಗ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ್ರೆ ತೈಲ ಬೆಲೆ ಹೆಚ್ಚಳ ಅಂತ ಪೇಪರ್ಗೆ ಹಾಕಲ್ವಾ, ಅದೇ ಥರ ಇದು ಅಂತಾನೆ ವಿಕ್ಕಿ. ಇವಾಗ ಬಾಡಿಗೆ ಎಣ್ಣೆ ಹಾಕಿದ್ರೆ ಬಾಡಿಗೆ, ಗಾಡಿಗೆ ಎಣ್ಣೆ ಹಾಕಿದರೆ ಗಾಡಿಗೆ. ಇವನೊಬ್ಬ ಅದೇನೇನು ಮಾತಾಡ್ತಾನೋ ಏನೋ ಅಂತಾಳೆ ನಮ್ಮ ವೇದ. ಏ ಬೇತಾಳ, ನಾನು ಅವ್ರಿಗೆ ರೌಡಿ ಜೊತೆ ಯಾಕೆ ಹೊಡೆದಾಡ್ದೆ ಅಂತ ನಾನು ಹೇಳ್ತೀನಿ, ನೀನು ಕೇಳಿಸ್ಕೊಂತಾರೆ ಇಲ್ಲ, ನಾನು ಹೇಳ್ತೀನಿ. ಈಗ ನನಗೆ ಗೊತ್ತು ಕಣೋ ಬಿಡೋ ವಿಕ್ಕಿ, ನೀನು ನನ್ನನ್ನು ಕಾಪಾಡೋಕೆ ಹೋಗಿ ಅವ್ರಿಗೆ ಹೊಡೆದೆ. ಆದರೆ ನಾನು ಅವಾಗಿಂದ ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಟ್ರೈ ಮಾಡ್ತಿದ್ದೀನಿ ಅಂತಾಳೆ ವೇದ. ಏ ಬೇಡ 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 ಬೇಡ, ನೀನು ಟಾಪಿಕ್ ಡೈವರ್ಟ್ ಮಾಡಬೇಡ. ನೀನು ಮಾತೆತ್ತಿದ್ರೆ ಆ ಅಮ್ಮನ ಬಗ್ಗೆ, ಆ ಶಕುಂತಲಮ್ಮನ ಬಗ್ಗೆ ಮಾತಾಡ್ತೀಯ, ನನಗೆ ಅದನ್ನು ಕೇಳೋಕ್ಕೆ ಇಷ್ಟ ಇಲ್ಲ ಅಂತಾನೆ ವಿಕ್ರಮು. ಬರೀ ಡೌ ಮಾಡ್ತೀಯ ನೀನು, ನಿಮ್ಮ ಅಮ್ಮನ ತುಂಬ ಇಷ್ಟಪಡ್ತೀಯ, ನೀನು ಸುಮ್ಮನೆ ಡೌ ಮಾಡ್ತೀಯ. ಇಲ್ಲ ಇಲ್ಲ, ನನಗೆ I love only my papa, ನನಗೆ ಅವಳು ಇಷ್ಟ ಇಲ್ಲ, ಮೋಸ್ಕಾತಿ ಅವಳು, ನನ್ನ ಬಿಟ್ಟೋದವಳು ಅವಳು, ನನಗೆ ಅವಳ ಬಗ್ಗೆ ಮಾತಾಡಬೇಡ ನೀನು ಅಂತಾನೆ ವಿಕ್ರಮು. ಕಾರಣ ಇಲ್ದಿರೆ ಯಾರೂ ಬಿಟ್ಟೋಗಲ್ಲ ಕಣೋ, ನಿಮ್ಮ ಅಮ್ಮಗೆ ನಿನ್ನ ಮೇಲೆ ಎವ್ವಿ ಲವ್ ಇದೆ, ನಿನಗೆ ಗೊತ್ತಾ ವಿಕ್ರಮ್? ನಿನಗೆ ಆ ಶಕುಂತಲಮ್ಮ ನಿನ್ನ ಫೋಟೋ ಇಟ್ಕೊಂಡು ಯಾವಾಗಲೂ ಅಳ್ತಾ ಇರ್ತಾರೆ. ಹೌದಾ? ಯಾರಮ್ಮ? ನಿಮ್ಮಮ್ಮನೇ, ಶಕುಂತಲನೇ ನಿಮ್ಮಮ್ಮ, ನಿನ್ನ ಫೋಟೋ ಇಟ್ಕೊಂಡು ಯಾವಾಗಲೂ ಅಳ್ತಿರ್ತಾರೆ, ಗೊತ್ತಾ ನಿನಗೆ?
ಹೌದಾ, ನಿನಗೆ ಹೆಂಗೆ ಗೊತ್ತು ಅಂತಾನೆ ವಿಕ್ರಮ್. ನಾನೇ ಕಣ್ಣಾರೆ ನೋಡಿದ್ದೀನಿ ಕಣೋ ಅವ್ರ ಮನೆಗೆ ಹೋದಾಗ. ಸರಿ, ಹಂಗಾದ್ರೆ ಅವರು ಇಷ್ಟು ದಿನ ಆದರೂ ನನ್ನ ನೋಡೋಕ್ಕೆ ಯಾಕೆ ಬರಲಿಲ್ಲ? ಬರ್ತಾಯಿದ್ರೇನೋ, ಆದರೆ ನಿಮ್ಮಪ್ಪ ಇದ್ದಾರಲ್ಲ ಕಿರಾತಕ, ನನಗೆ ಯಾಕೋ ಅವ್ರ ಮೇಲೆ ಡೌಟು ಅಂತಾಳೆ ವೇದ. ನೋಡು, ನಮ್ಮಪ್ಪನ ಬಗ್ಗೆ ಮಾತಾಡಬೇಡ, he is the super hero, ನಮ್ಮಪ್ಪನ ಬಗ್ಗೆ ನೀನು ಮಾತಾಡಬೇಡ ಬೇತಾಳ ಅಂತೇಳಿ ಅಂತಾನೆ. ಅವರು ನಮ್ಮನ್ನು ಬಿಟ್ಟೋದ್ಮೇಲೆ ನಮ್ಮಪ್ಪನೇ ನಮ್ಮನ್ನು ಹೆಗಲ ಮೇಲೆ ಹಾಕ್ಕೊಂಡು ಸಾಕಿರೋದು, he is the super hero. Super ಅಲ್ಲ ಕಣೋ ಅವರು, ಅವರಿಂದನೇ ನಿಮ್ಮಮ್ಮ ಬಿಟ್ಟೋಗಿರೋದು. ನಿನಗೆ ಹೆಂಗೆ ಗೊತ್ತಾಯಿತು? ನನಗೆ ಹೆಂಗೆ ಗೊತ್ತಾಯಿತು ಅಂದರೆ, ನಾನು ಆ ಶಕುಂತಲ ಮನೆಗೆ ಹೋಗಿದ್ನಲ್ಲ, ಅವಾಗ ಅಲ್ಲೊಂದು ಚೈಲ್ಡ್ಹುಡ್ ಫೋಟೋ ಇತ್ತು, ಅದನ್ನು ಕತ್ಕೊಂಡು ಬಂದೆ ನಾನು. ಕತ್ಕೊಂಡು ಬಂದು ನಿನ್ನ ಹತ್ರ ಇತ್ತಲ್ಲ ಒಂದು ಚಿಕ್ಕ ನಿಮ್ಮಮ್ಮ ಮಗನ ಫೋಟೋ, ಅದನ್ನು ಅಕ್ಕಪಕ್ಕ ಇಟ್ಟು ನೋಡೆ, ಎರಡರಲ್ಲಿರೋದು ನೀವಿಬ್ಬರೇ ಕಣೋ, ಶಕುಂತಲ ಅಮ್ಮನೇ ಕಣೋ ನಿಮ್ಮಮ್ಮ. ಆದರೆ ಇನ್ನೊಂದು ವಿಷಯ ಏನು ಗೊತ್ತಾ, ಪಾಪ ನಿಮ್ಮ ಶಕುಂತಲ ಅಮ್ಮಂಗೆ ನೀನೇ ಅವ್ರ ಮಗ ವಿಕ್ರಮ್ ಅನ್ನೋದು ಗೊತ್ತಿಲ್ಲ. ನಾನು ನಿಮ್ಮ ಮನೆಗೆ ವಾಪಸ್ ಯಾಕೆ ಬಂದೆ ಗೊತ್ತಾ? ಯಾಕೆ ಬಂದೆ? ನಿಮ್ಮಿಬ್ಬರನ್ನ ಒಂದು ಮಾಡೋಕ್ಕೆ, ಅಮ್ಮ ಮಗನ ಒಂದು ಮಾಡೇ ಮಾಡಿಸ್ತೀನಿ ನಾನು ಅಂತಾಳೆ. ಪಾಪ ನಮ್ಮ ವೇದಂಗೆ ಗೊತ್ತಿಲ್ಲ ವಿಕ್ರಮ್ಗೂ ಶಕುಂತಲನೇ ನಮ್ಮಮ್ಮ ಅಂತ ಗೊತ್ತು ಅನ್ನೋ ವಿಷಯ. ಅವನು ನನಗೆ ಗೊತ್ತೇ ಇಲ್ವೇನೋ ಅನ್ನೋ ಥರ ನಾಟಕ ಮಾಡ್ತಾನೆ. ಈ ಕಡೆ ದಾಮೋದರ ರೂಮಿಂದ ಕೆಳಗೆ ಬಂದು ಬೆಳಗ್ಗೆ ಆಗಿರುತ್ತೆ. ಏನಿವತ್ತು ಇಷ್ಟೊತ್ತಾದ್ರೂ ಮನೆ ತುಂಬ ಸೈಲೆಂಟಾಗಿದೆಯಲ್ಲ, ನನ್ನ ಮಗ ಎದ್ದೇಳೋದಿನ್ನೇನು ಮಧ್ಯಾಹ್ನ 12:30 ಒಂದಾಗುತ್ತೆ. ಅಟ್ಲೀಸ್ಟ್ ಆ ಚೋಟ್ ಮೆಣಸಿಕಾಯಿ ಆದರೂ ಎದ್ದು ಅಡುಗೆ ಮನೆಯಲ್ಲಿ ಇರಬೇಕಿತ್ತಲ್ಲ, ಪಾತ್ರೆ ಸೌಂಡ್ ಆಗಬೇಕಿತ್ತಲ್ಲ, ದೇವ್ರಿಗೆ ದೀಪ ಹಚ್ಬೇಕಿತ್ತಲ್ಲ, ಟೀ ಪರಿಮಳನೂ ಇಲ್ವಲ್ಲ ಇವತ್ತು, ಏನು ಓಡೋಗ್ಬಿಟ್ಲಾ ಹೆಂಗೆ ಅಂತ ನಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಬಾಲ ಬರ್ತಾನೆ. ಏನೋ ಅದು ಅಂತೇಳಿ ಕೇಳ್ತಾನೆ. ಒಂದು ಪಾರ್ಸಲ್ ಏನೋ ತಂದಿರ್ತಾನೆ, ಇಡ್ಲಿ ವಡ ಸಾಂಬಾರು ಮತ್ತು ಜೊತೆಗೆ ಚಟ್ನಿನೂ ಹಾಕಿದ್ದಾರೆ ಪಾಪ. ಓಹೋ, ಯಾಕೆ ಮನೇಲಿ ಇದ್ಲಲ್ಲ ಏಕೈಕ ಹೆಂಗಸು ಅಂತ ಅನ್ನಿಸ್ಕೊಂಡವಳು, ಎಲ್ಲೋದ್ಲ ಅವಳು? ಅವಳು ಅಡುಗೆ ಮಾಡಿಲ್ವಾ ಏನು, ಹೇಳ್ದೆ ಕೇಳ್ದೆ ಓಡೋಗ್ಬಿಟ್ಲಾ? ಏ ಪಾಪ, ಇನ್ನು ನಿನ್ನೆ ತಾನೇ ಬಂದಿದ್ದಾರೆ, ಅದಕ್ಕೆ ಅಷ್ಟು ಬೇಗ ಓಡೋಗಕ್ಕೆ ನಮ್ಮ ಅಣ್ಣ ಬಿಟ್ಬಿಡ್ತಾನಾ ಅಂತೇಳಿ ಅಂತಾನೆ ಬಾಲ. ಮತ್ತು ಇದ್ಯಾತಕ್ಕೆ ಪಾರ್ಸಲ್ಗೆ ಆಕೆ ಬಂದಾಗಿಂದ ನೀವು ಪಾರ್ಸಲ್ಲು ಗೀರ್ಸಲ್ಲು ಎಲ್ಲ ಥರದನ್ನ ಬಿಟ್ಬಿಟ್ಟಿದ್ರಿ, ಇವತ್ತು ಯಾಕೆ ಅಂತಂದಿದ್ದಕ್ಕೆ, ಇದೇ ಪಾಪ ಅದು ಎರಡು ಗಾಡಿಗಳು ಟೈಟಾಗಿ, ಏನು ಕರೆಕ್ಟಾಗಿ ಹೇಳೋ ಸರಿಯಾಗಿ, ಸಾರಿ ಪಾಪ ಅದು ಬಾಡಿಗಳು ಅನ್ನೋಕ್ಕೋಗಿ ಗಾಡಿಗಳು ಅಂದ್ಬಿಟ್ಟೆ, ಅದು ಅದಕ್ಕೆ ಇನ್ನೂ ಎದ್ದಿಲ್ಲ ಮಲಗಿದ್ದಾರೆ. ಇಷ್ಟು ದಿನ ಇಷ್ಟೊತ್ತಿಗೆ ಎದ್ದು ಬಡ ಬಡ ಅಂತ ಸೌಂಡ್ ಮಾಡ್ತಿದ್ಲು, ಇವತ್ತೇನಾಗಿದೆ, ಕಣ್ ಪಂಟ ಕೊಡೋದ್ರೆ ಇನ್ನೆಲ್ಲಿಂದ ಎದ್ದಂತಾರೆ ಪಾಪ ಅಂತ ಸುಮ್ಮನೆ ನಿಧಾನಕ್ಕೆ ಏನೋ ಅದು ಅಂತಾನೆ ದಾಮೋದರ. ಪಾಪ ಅದು ಸ್ಮಾಲ್ ಗ್ಯಾಪ್ ಆದಮೇಲೆ ಅದಕ್ಕೆ ವಾಪಸ್ ಬಂದಿದ್ದಾರಲ್ಲ, ಅದಕ್ಕೇ ಅಡುಗೆ ಮನೆಗೆ ಒಂದು ರಜೆ ಹಾಕ್ಬಿಟ್ಟಿದ್ದಾರೆ. ಸರಿ ವಿಕ್ರಮ್ ಎಲ್ಲಿ, ಹೂವು ಎಲ್ಲಿರುತ್ತೋ ದುಮ್ಮಿನೂ ಅಲ್ಲೇ ಇರಬೇಕಲ್ವಾ ಅಂತೇಳಿ ಸುಮ್ಮನೆ ಗೊಣಗ್ತಿರ್ತಾನೆ. ಏನೋ ಅದು ಅಂತಾನೆ ಮತ್ತೆ ದಾಮೋದರ. ಪಾಪ ಅದು ಅಣ್ಣನೂ ಮಲಗಿದ್ದಾರೆ, ಅದು ರಾತ್ರಿ ಮಲಗೋದು ಲೇಟ್ ಆಯ್ತಲ್ಲ ಪಾಪ, ಕುಡ್ದಿದ ತಕ್ಷಣ ಅರ್ಚಾಟ ಕಿರ್ಚಾಟ ಮಾಡಿ ಬೇಗ ಮಲಗ್ತಿದ್ನಲ್ಲ. ಅಯ್ಯೋ ಪಾಪ ನಿದ್ದೆ ಕೆಡ್ಸ ಅಂತ ಹೆಣ್ಣು ಪಕ್ಕದಲ್ಲಿದ್ವಾಗ ಅದು ಹೆಂಗೆ ಬೇಗ ಮಲಗ್ತಾನೆ, ಏನೋ ಅದು ಅಂತ ಮತ್ತೆ ಸಾರಿ ಪಾಪ ಸಾರಿ, ಅದು ಊಟ ಅಲ್ಲಲ್ಲ ತಿಂಡಿ, ಹೋಗು ಕೊಡೋಗೋಗಿ ಅಂತೇಳಿ ಅಂತಾನೆ. ನಮ್ಮ ಬಾಲ ಕೊಡೋಕ್ಕೆ ಅಂತ ಹೋಗ್ತಾನೆ. ನೀವೇನೇ ಅನ್ನಿ, ಈ neenadena ಸೀರಿಯಲಲ್ಲಿ ಈ ಬಾಲ ಮುನ್ನನ ಆ್ಯಕ್ಟಿಂಗ್ ಮಾತ್ರ ಅಲ್ಟಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಾಲ ಅಲ್ಲಿಂದ ಹೋಗ್ತಾನೆ ತಿಂಡಿ ಕೊಡೋಕ್ಕೆ ಅಂತ. ಅಲ್ಲಿಂದ ಹೋದ್ಮೇಲೆ ನಮ್ಮ ದಾಮೋದರನ ತಲೆಯಲ್ಲಿ ಏನೇನೋ ಓಡ್ಬಿಡುತ್ತೆ. ಅಂದರೆ ರಾತ್ರಿ ಇವರಿಬ್ಬರ ಮಧ್ಯೆ ಇವಳಿಗೆ ನಮ್ಮ ವಿಕ್ರಮನ್ ಮುಖ ಕಂಡ್ರೆ ಆಗಲ್ಲ ಅಂತಿದ್ಲು, ಅಂಥದ್ರಲ್ಲಿ ಇವರಿಬ್ಬರ ಮಧ್ಯೆ ಅಂತ ಏನೇನೋ ಯೋಚನೆ ಮಾಡ್ತಾನೆ. ಆಮೇಲೆ ಒಟ್ಟಿನಲ್ಲಿ ಈ ಹುಡುಗಿಗೆ ಆ ಕರುಣಾಕರ ಶೆಟ್ಟಿ ನಮ್ಮ ಯಾರಾದರೂ ಒಬ್ರದ್ದು ತಲೆ ತೆಗೆಯೋವರೆಗೂ ಸಮಾಧಾನ ಇಲ್ಲ ಅಂತ ಅನಿಸುತ್ತೆ ಅಂತ ಹಂಗೆ ಯೋಚನೆ ಮಾಡ್ತಾ ಇರ್ತಾನೆ ದಾಮೋದರ. ಬೆಳಗ್ಗೆ ವೇದಂಗೆ ಎಚ್ಚರಿಕೆ ಆದಾಗ ನೋಡ್ರಪ್ಪ ಇಲ್ಲಿ ಎಂಥ ಸೀನ್ ಕ್ರಿಯೇಟ್ ಆಗಿದೆ, ವಿಕ್ರಮ್ ಎದೆ ಮೇಲೆ ಮಲಗಿರ್ತಾಳೆ ವೇದ. ಅಯ್ಯಪ್ಪ ನಾನು ಇವನು ಎದೆ ಮೇಲೆ ಮಲಗಿದ್ದೀನ, ಹೆಂಗಪ್ಪ ಈಗ ಇದೆಲ್ಲ ಹೆಂಗೆ ಕ್ರಿಯೇಟ್ ಆಯಿತು, ಈಗ ಹೆಂಗೆ ಬಿಡಿಸ್ಕೊಳ್ಳೋದು? ಯಾಕಂದರೆ ನಮ್ಮ ವೇದನದ ಒಂದು ಕಿವಿ ಒಲೆ ವಿಕ್ರಮ್ ಶರ್ಟಿಗೆ ಸಿಗಾಕೊಂಬಿಟ್ಟಿರುತ್ತೆ. ತೆಗೆದು ತಕ್ಕೊಳ್ಳೋಕ್ಕೆ ಅಂತ ಹೋಗ್ತಾಳೆ, ಅವನು ಎಚ್ಚರಾಗಿ ಅವಳನ್ನು ಬಿಗ್ಗಿಯಾಗಿ ಹಿಡ್ಕೊಂಬಿಡ್ತಾನೆ. ಅವಾಗ ಹಿಂಗೆ ಹೊಡಿತಾಳೆ ಬಿಡಿಸ್ಕೊಳ್ಳೋಕ್ಕೆ. ಈ ಬೆಳಗ್ಗೆ ಯಾಕೆ ಹೊಡಿತಿದ್ಯಾ, ಇರೋ ಒಂದು ನಿಮಿಷ ಇರು, ನಂದು ಓಲೆ ನಿನ್ನ ಶರ್ಟಿಗೆ ಸಿಗಾಕೊಂಡಿದೆ, ಇರು ಇರು ನಾನೇ ಬಿಡಿಸ್ತೀನಿ ಅಂತ ಅವಳು ಓಲೆನ ಬಿಡಿಸ್ಕೊಡ್ತಾನೆ ನಮ್ಮ ವಿಕ್ರಮು. ಏ ಯಾಕೋ ನನ್ನ ಎದೆ ಮೇಲೆ ಮಲಗಿಸ್ಕೊಂಡೆ, ನಾನು ನಿನ್ನ ಹತ್ರನೇ ಬಂದಿಲ್ಲ, ಮತ್ತು ಇದೆಲ್ಲ ಹೆಂಗಾಯ್ತು ಅಂತಂದಾಗ ಅದು ನೆನ್ಪು ಮಾಡ್ಕೊತೀನಿ ಇರು ಅಂತಂದು ಸುಮ್ಮನೆ ಹಿಂಗೆ ನೆನ್ಪು ಮಾಡ್ಕೊಳ್ಳೋ ಥರ ಆ್ಯಕ್ಟಿಂಗ್ ಮಾಡ್ತಾನೆ ವಿಕ್ರಮು. ಏನಾದರೂ ನೆನಪಾಯ್ತಾ ಅಂತಾಳೆ ವೇದ. ಹ್ಞೂ ನೆನಪಾಯ್ತು. ಏನು ನೆನಪಾಯ್ತು? ಅದು ನಿನ್ನೆ ರಾತ್ರಿ ನೀನು ಫುಲ್ ಟೈಟಾಗಿದ್ದಲ್ಲ, ಆವಾಗ ನನ್ನ ಹತ್ರ ಬಂದು ನನ್ನ ಕೈನ ತಗೊಂಡು ಹಿಂಗೆ ಕೈ ಮೇಲೆ ಕೈ ಇಟ್ಕೊಂಡು, ವಿಕ್ರಮ್ ನನಗೆ ನೀನು ಅಂದರೆ ತುಂಬ ಇಷ್ಟ, I love you so much Vikram, ನೀನು ನನ್ನನ್ನು ಬಿಟ್ಟೋಗ್ಬೇಡ, ಲೈಫ್ ಲಾಂಗ್ ಹಿಂಗೆ ತಪ್ಕೊಂಡು ಹಿಂಗೆ ನನ್ನನ್ನು ಪ್ರೀತಿ ಮಾಡು ಅಂತಂದು ನನ್ನನ್ನು ಬಿಗ್ಗಿಯಾಗಿ ತಪ್ಕೊಂಡು ನನಗೊಂದು ಮುತ್ತು ಕೊಟ್ಬಿಟ್ಟೆ. ಹಾಂ ಮುತ್ತು ಕೊಟ್ಬಿಟ್ನಾ? ಹ್ಞೂ ಅಷ್ಟೇ ಅಲ್ಲ, ನನಗೆ ಒಂದು ಡಜನ್ ಮಕ್ಕಳು ಕೊಡು ಅಂತ ಅಂದೆ ಅಂತ ವಿಕ್ರಮ್ ಸುಮ್ಮನೆ ಡ್ರಾಮಾ ಮಾಡ್ತಿರ್ತಾನೆ ವೇದನ ಹತ್ರ. ಸುಳ್ಳು ಹೇಳ್ತಿದ್ಯಾ ಅಂತಾಳೆ ವೇದ. ಸುಳ್ಳು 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 ಹೇಳ್ತಿದ್ಯಾ ನನ್ನ ಮಗನೇ ಅಂತ ತಲೆಗೆ ಹೊಡಿತಾಳೆ, ನಗ್ತಾನೆ ನಮ್ಮ ವಿಕ್ರಮು. ತುಂಬ ಚೆನ್ನಾಗಿದ್ದೆ ನಾನು, ನಿನ್ನ ಜೊತೆ ಸೇರಿ ಹಾಳಾಗ್ಬಿಟ್ಟೆ ನಾನು, ಥೂ ಒಳ್ಳೆ ಕುಡುಕರು ಸವಾಸ ಆಯಿತು, ಇದು ಒಳ್ಳೆ ಸರಿ ಆಯಿತು, ನಾನೇನು ಬಾಟ್ಲು ತಂದು ನಿನ್ನ ಬಾಯಿಗೆ ಇಟ್ಟಿದ್ದೆ ಅಂತೇಳಿ ಅಂತಾಳೆ. ಮತ್ತು ಅಷ್ಟೊಂದು ಉರ್ಸಿದ್ರೆ ಆ ಟೆನ್ಷನಿಗೆ ಕುಡ್ದೆ ನಾನು ಅಂತಾಳೆ ವೇದ. ಬಿಡು ಕುಡ್ದಾಯ್ತು ತಾನೇ, ಇವಾಗ ಏನಕ್ಕೆ ತಲೆ ಕೆಡಿಸ್ಕೊಂತೀಯ ಬಿಡು ಆರಾಮಾಗಿರು ಅಂತಾನೆ ನಮ್ಮ ವಿಕ್ರಮು. ಸುಮ್ಮನೆ ನನ್ನ ರೆಪ್ಯುಟೇಷನ್ ಹಾಳಾಯಿತು. ಏ ಏನು ರೆಪ್ಯುಟೇಷನ್ನು, ಹಂಗಾರೆ ಕುಡ್ದವ್ರದ್ದೆಲ್ಲ ರೆಪ್ಯುಟೇಷನ್ ಹಾಳಾಗಂಗಿದ್ದಿದ್ರೆ ನಾನು ಕುಡಿತೀನಲ್ಲ, ನಂದೇನು ರೆಪ್ಯುಟೇಷನ್ ಹಾಳಾಗುತ್ತಾ ನೋಡೋ, ಏನೋ ಕುಡ್ದಿರೋ ಇದರಲ್ಲಿ ಆ ಮತ್ತಲ್ಲಿ ನಾನು ಸ್ವಲ್ಪ ಕ್ಲೋಸಾಗಿ ಮೂವ್ ಆಗಿರ್ಬೋದು ಅಷ್ಟೇ, ಅದನ್ನೇ ನೀನು ನೆಪ ಮಾಡಿಕೊಂಡು ನನ್ನ ಹತ್ರ ಬರೋದು ಕ್ಲೋಸಾಗಿರೋದು ಅದೆಲ್ಲ ಮಾಡಬೇಡ ನೀನು ಅಂತೆ, ಅದನ್ನೇ ಪ್ರೀತಿ ಗೀತಿ ಅಂತ ಅಂದ್ಕೋಬೇಡ ನೀನು, ಅದನ್ನೇ ನೆಪ ಮಾಡಿಕೊಂಡು ಅಂತಾಳೆ ವೇದ. ನಾನು ಅಷ್ಟೊಂದು ಬರ್ಗೆಟ್ಟಿಲ್ಲಮ್ಮ, ಬರ್ಗೆಟ್ಟೆ ಮತ್ತು ನಿನ್ನ ನನ್ನ ಮದುವೆ ಆಗಿದ್ದು ತಾಳಿ ಕಟ್ಟಿದ್ದು ಅಂತಾಳೆ ವೇದ. ಅದು ನೀನು ಇಷ್ಟೊಂದು ಟಾರ್ಚರ್ ಕೊಡ್ತೀಯ ಅಂತ ಗೊತ್ತಿದ್ದರೆ ನಾನು ಖಂಡಿತ ತಾಳಿ ಕಟ್ಟ, ಅದು ಯಾವುದೋ ಬಿಸಿಲು ಆಗೋಗ್ಬಿಡ್ತು, ನಿನ್ನ ಜೊತೆ ನನಗೆ ಬೆಳಗ್ಗೆ ಜಗಳ ಆಡೋ ಮೂಡಿಲ್ಲ ನನಗೆ ಅಂತೇಳಿ ಅಂತಾಳೆ ವೇದ. ನನಗಿನ್ನೇನು ಇದೆಯಾ ಹೋಗೇ ಎದ್ದು ಅಂತೇಳಂತಾನೆ. ಹೋಗೋ ಅಂತೇಳಂದು ಇನ್ನೇನು ಮಾಮೂಲಿ ಇಬ್ಬರು ಜಗಳ ಮಾಡ್ತಿರ್ತಾರಲ್ಲ ಹಂಗೆ ಸುಮ್ಮನೆ ಕೋಳಿ ಜಗಳ ಮಾಡ್ತಾರೆ. ಎದ್ದೋಗಕ್ಕೆ ಅಂತ ಹೋಗ್ತಾಳೆ, ವೇದನ ಕಾಲಿಗೆ ಒಂದು ಗೋರಿ ಚುಚ್ಚಿಬಿಡುತ್ತೆ ಅಲ್ಲಿ. ಅವಾಗ ರಕ್ತ ಬಂದುಬಿಡುತ್ತೆ. ಆ ಅಂತ ಅಂತಾಳೆ. ಏನಾಯಿತು ಬಿತ್ತಳ, ಏನಾಯಿತು ಅಂತೇಳಿ ನೋಡಿದ್ರೆ ರಕ್ತ ಸುರಿತಾ ಇರುತ್ತೆ. ಹಾಗೆ ಬೆಡ್ ಮೇಲೆ ಕೂರಿಸಿ ಅವಳನ್ನು ಅಲ್ಲಿ ಫಸ್ಟ್ ಏಡ್ ಬಾಕ್ಸ್ ಇರುತ್ತಲ್ಲ ಅದು ತಗೊಂಡು ಔಷಧಿ ಹಾಕಂಗೆ ಅಂತ ಹೋಗ್ತಾನೆ. ಏಯ್ ಕೊಡು ನಾನೇ ಹಚ್ಕೊತೀನಿ ಅಂತಾಳೆ. ಜಂಬದವಳೆ, ಸುಮ್ಮನೆ ಕುತ್ಕೊಂಡ್ರೆ ಸರಿ, ಇವಾಗ ರಕ್ತ ಸುರಿತಿದೆ ಅಲ್ಲಿ. ಎಲ್ಲ ನೀಟಾಗಿ ಆ ಬ್ಲಡ್ನೆಲ್ಲ ಕ್ಲೀನ್ ಮಾಡಿ ವಿಕ್ರಮು ಬ್ಯಾಂಡೇಜ್ ಮಾಡ್ತಾನೆ. ಅವಾಗ ಹಾಗೆ ವಿಕ್ರಮ್ನ ನೋಡ್ತಾ ಇರ್ತಾಳೆ ವೇದ. ಆದರೂ ಪಾಪ ಇವರಿಬ್ರಿಗೂ ಒಬ್ರ ಮೇಲೊಬ್ಬರು ಸುಮ್ಮನೆ ಕಿತ್ತಾಡಿದ್ರು ಎಷ್ಟೊಂದು ಪ್ರೀತಿ ಇದೆ ಅಲ್ಲ.
ಈ ಕಡೆ ನಮ್ಮ ವೀರ ಅವನ ಹುಡುಗಿ ಮನೆಗೆ ಬರ್ತಾನೆ, ಗುಲಾಬಿ ಮನೆಗೆ. ಬಾಗಿಲು ತೆಗಿತಾಳೆ. ಏನು ಸರ್ ಇವತ್ತು ಸಿಗ್ತಾನೆ ನಿನಗೆ ನಮ್ಮ ಮನೆ ದಾರಿ ಅಂತಾಳೆ ಗುಲಾಬಿ. ಏನು ನೀನು ಬಾಗಿಲಲ್ಲೇ ನಿಂತ್ಕೊಂಡು ಯಾರಾದರೂ ನೋಡಿದ್ರೆ ಸೈ, ನಡಿ ಒಳಗೆ ಅಂತಾಳಂತಾನೆ ವೀರ. ಆಮೇಲೆ ಒಳಗೆ ಹೋಗ್ತಾರೆ. ಅಲ್ಲ ನಿನಗೆ ಬುದ್ಧಿ ಇದೆಯಾ ಅಂತಾಳೆ ಗುಲಾಬಿ. ಅದಕ್ಕೆ ನಿನಗೇನಾದರೂ ಬುದ್ಧಿ ಇದೆಯಾ, ಎಷ್ಟು ಸರಿ ಹೇಳಿದ್ದೀನಿ ನಿನಗೆ ಫೋನ್ ಮಾಡಬೇಡ ಪದೇ ಪದೇ ಅಂತ, ಹಂಗೇನಾದರೂ ಅರ್ಜೆಂಟ್ ಇದ್ದರೆ ಮೆಸೇಜ್ ಮಾಡು ಅಂತ ಹೇಳಿಲ್ವಾ? ಆಹಾ, ನೀನು ಮಾತ್ರ ಟೈಮ್ ನೋಡ್ಕೊಂಡೆ ಬರ್ತೀಯಾ, ನಿನಗೆ ನಾನು ಬೇಕು ಅಂತ ಅನ್ನಿಸ್ದಾಗ ಒತ್ತು ಗೊತ್ತಿಲ್ದಿರ ಬಂದು ಕದ ತಟ್ತೀಯಾ? ಅದೇ ಬೇರೆ ಇದೇ ಬೇರೆ, ಅದು ಹೆಂಗೆ ಅದೇ ಬೇರೆ ಇದೇ ಬೇರೆ ಆಗುತ್ತೆ, ಎರಡು ಒಂದೇ ಅಂತ ಗುಲಾಬಿ. ಅದು ಏಯ್ ನಮ್ಮಪ್ಪ ನನ್ನ ಜೊತೆ ಯಾವಾಗಲೂ ಇರ್ತಾರೆ ಕಣೆ, ಅದಕ್ಕೆ ಹೇಳಿದ್ದು. ಯಾವಾಗ ನೋಡಿದ್ರು ಅಪ್ಪ ಅಪ್ಪ ಅಪ್ಪ, ನಿನ್ನ ತಮ್ಮನ ನೋಡಿ ಕಲ್ತ್ಕೊ, ಅವನು ನಿನ್ನಂಗೆ ಹೆದರ್ಕಂತಾನ. ತಾಳಿ ಕಟ್ಟಿ ಆ ಹುಡುಗಿನ ಸೀದಾ ಮನೆಗೆ ಕರ್ಕೊಂಬಂದ ನೋಡು, ನೀನು ಇದೀಯಾ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತೇಳಿ ಸುಮ್ಮನೆ ನನಗೆ ಕಾಗೆ ಹಾರಿಸ್ತಿದೀಯಾ ಅಂತೇಳಿ ಕೋಪ ಮಾಡ್ಕೋಬೇಡ ಕಣೆ ಅಂತೇಳಿ ಗಲ್ಲಡಿಯಕ್ಕೆ ಹೋಗ್ತಾನೆ. ಕೈ ತೆಗಿ ಅಂತೇಳಿ ಅಂತಾಳೆ ಗುಲಾಬಿ. ನೋಡು ನಿನಗಿಂತ ಚಿಕ್ಕವನು ನಿನ್ನ ತಮ್ಮ, ಮದುವೆ ಆಗಿ ಹೆಂಡ್ತಿನ ಸೀದಾ ಮನೆಗೆ ಕರ್ಕೊಂಬಂದ, ನೀನು ನೋಡಿದ್ರೆ ಇನ್ನು ಮದುವೆನೇ ಆಗ್ದಿರ ನನ್ನ ಜೊತೆ ಸಂಸಾರನೇ ಸ್ಟಾರ್ಟ್ ಮಾಡಿಬಿಟ್ಟಿದೀಯ, ನಾನು ಕರ್ಕೊಂಡೋಗಲ್ಲ ಅಂದ, ನನಗೆ ಸ್ವಲ್ಪ ಟೈಮ್ ಬೇಕು ಚಿನ್ನ ಅಂತೇಳಿ ಅಂತಾನೆ. ಯಾಕಾಗಲ್ಲ, ನಿನ್ನ ತಮ್ಮನ ಹೆಂಡ್ತಿ ನೋಡು ಮದುವೆ ಆಗಿ ಮನೆಗೆ ಒಳ್ಳೆ ಗೂಳಿ ನುಗ್ದಂಗೆ ನುಗ್ಗಿದ್ಲು, ಹೆಣ್ಮಕ್ಳಿಗೆ ಪ್ರವೇಶ ಇಲ್ಲ ಅನ್ನೋ ನಿಮ್ಮ ರಿಸ್ಟ್ರಿಕ್ಷನ್ನು ಗೈಡ್ಲೈನ್ಸ್ನ ಮುರಿದಾಕಿದ್ಲು. ನನಗೆ ಅವೆಲ್ಲ ಗೊತ್ತಿಲ್ಲ, ಬಟ್ಟೆ ಪ್ಯಾಕ್ ಮಾಡ್ತಿದ್ದೀನಿ, ನನ್ನನ್ನು ಇವತ್ತು ಮನೆಗೆ ಕರ್ಕೊಂಡು ಹೋಗಬೇಕು ಅಷ್ಟೇ ಅಂತೇಳಿ ವಾರ್ನ್ ಮಾಡ್ತಾಳೆ ವೀರಂಗೆ. ಗುಲಾಬಿ ಈಗಾಗಲೇ ಅಪ್ಪಂಗೂ ವಿಕ್ರಮ್ಗೂ ಮನಸ್ತಾಪ ಶುರುವಾಗಿದೆ, ಆಮೇಲೆ ನನ್ನ ಮೇಲೂ ಬೇಜಾರು ಮಾಡ್ಕೊಂತಾರೆ ಅಷ್ಟೇ. ಮಾಡ್ಕೊಂಡ್ರೆ ಮಾಡ್ಕೊಂಡ್ಲಿ ಬಿಡು, ಇವು ಆದಷ್ಟು ಬೇಗ ಒಂದು ಮಗುನ ಎತ್ಕೊಟ್ಬಿಟ್ರೆ ಆಮೇಲೆ ಅವರೇ ಸುಮ್ಮನಾಗ್ತಾರೆ. ಗುಲಾಬಿ ಹಂಗೆ ನೋಡಿದ್ರೆ ವಿಕ್ರಮೇ ನನ್ನನ್ನು ಓವರ್ಟೇಕ್ ಮಾಡ್ತಿದ್ದಿದ್ದು, ಈಗ ಅವ್ನು ಮದುವೆ ಆಗಿ ಲವ್ ಗಿವ್ವು ಅಂತ ಫೀಲ್ಡ್ ಕಡೆ ಗಮನ ಕೊಡ್ತಿಲ್ಲ. ಇಂಥ ಒಳ್ಳೆ ಟೈಮ್ ನೋಡಿಕೊಂಡು ನಾನು ಅವನು ನೋಡಿಬೇಕು ಅಂದರೆ ನಾನೇ ಫೀಲ್ಡ್ನ ಜವಾಬ್ದಾರಿ ತಗೊಂಡು ನಾನೇ ಓವರ್ಟೇಕ್ ಮಾಡಬೇಕು ಅಂಥದ್ರಲ್ಲಿ ನೀನು ನೋಡಿದ್ರೆ ಒಳ್ಳೆ ಮದುವೆಗಿದ್ವಿ ಅಂತ ನನ್ನ ತಲೆ ತಿತ್ತಿದೀಯಾ ಅಂತೇಳಿ ಗುಲಾಬಿಗಂತಾನೆ ವೀರ. ನೀನು ಸಾವಿರ ಮಾಡ್ಕೋ ವೀರ, ನನಗೆ ಗೊತ್ತಿಲ್ಲ, ನೀನು ನನ್ನ ಮದುವೆ ಆಗಬೇಕು, ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬರಬೇಕು, ನನಗೆ ಅಷ್ಟೇ ಅಂತಾಳೆ ಗುಲಾಬಿ. ಗುಲಾಬಿ ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿಲ್ಲ, ನನಗೆ ಸ್ವಲ್ಪ ಟೈಮ್ ಕೊಡು, ನನಗೆ ಇನ್ನೂ ಕಾಯೋಕ್ಕಾಗಲ್ಲ, ನಾನು ಇವಾಗಲೇ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬರ್ತಿದ್ದೀನಿ, ನಾನು ಇವಾಗ ರೂಮಿಗೆ ಹೋಗ್ತಿದ್ದೀನಿ, ನಾನು ಕರ್ಕೊಂಡು ಹೋಗ್ಬೇಕು ಅಷ್ಟೇ ಅಂತ ವಾರ್ನ್ ಮಾಡಿ ರೂಮಿಗೆ ಬಟ್ಟೆ ಪ್ಯಾಕ್ ಮಾಡ್ಕೊಂಬರೋಕ್ಕೆ ಅಂತ ಗುಲಾಬಿ ಹೋಗ್ತಾಳೆ. ಇವಾಗಿದೆ ನೋಡಿ ವೀರನ ಕತೆ, ಅದೇನು ಮಾಡ್ತಾನೋ ಗೊತ್ತಿಲ್ಲ. ಈ ಕಡೆ ನಮ್ಮ ಹೀರೋ ವೇದನ್ ಕಾಲಿಗೆ ಬ್ಯಾಂಡೇಜೆಲ್ಲ ಹಾಕಿ ಕುತ್ಕೊಂಡ್ಮೇಲೆ, ನೋಡು ವಿಕ್ರಮ್ ನಾನು ನಿನ್ನೆ ಏನು ಕುಡ್ದಿರೋ ಮತ್ತಲ್ಲಿ ಹಾಗೆಲ್ಲ ಮಾಡಿರ್ತೀನಿ, ಮತ್ತೆ ಅವನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಬೇಡ ಮರ್ತ್ಬಿಡು ಅಂತೇಳಿ ಮತ್ತೆ ಹೇಳ್ತಿರ್ತಾಳೆ. ಹೆಂಗೆ ಮರೆಯೋಕ್ಕಾಗುತ್ತೆ ಬೆತ್ತಳ ಆ ಸುಂದರ ಕ್ಷಣಗಳನ್ನ, ರೋಮಾಂಚನ ಕ್ಷಣಗಳನ್ನ, ಆ ಶೃಂಗಾರ ಕ್ಷಣಗಳನ್ನ. ಆಮೇಲೆ ಬೆತ್ತಳ ನನಗಿನ್ನೂ ಕೆಲವೊಂದು ನೆನಪಾಗ್ತಿದ್ದಾವೆ, ನಿನ್ನೆ ಕುಡ್ದಿರೋ ಮತ್ತಲ್ಲಿ ತುಂಬ ನಗ್ತಿದ್ದೆ, ತುಂಬ ಅಳ್ತಿದ್ದೆ, ಚೆನ್ನಾಗಿತ್ತು ಬೆತ್ತಳ ನಿನ್ನೆ. ಹಂಗೆ ರೊಮ್ಯಾಂಟಿಕ್ಕಾಗಿ ವೀರನ್ ನೋಡ್ತಾನೆ, ಹಾಗೆಲ್ಲ ನೋಡಬೇಡ ನೋಡು ವಿಕ್ರಮ್ ಅಂತ, ಹೆಂಗೆ ಹೆಂಗೆ ಅಂತಂದು ಬಾಲಮನ್ನ ಬನ್ರು ಇದನ್ನು ಕ್ಲೀನ್ ಮಾಡಿರಿ ಅಂತೇಳಿ ಕರೀತಾನೆ. ಅವ್ರನ್ನ ಯಾಕೋ ಕರಿತೀರಾ, ಅವ್ರನ್ನ ಯಾಕೋ ಕರಿತೀಯಾ ವಿಕ್ರಮ್, ಅವರು ನನ್ನನ್ನು ರೇಗಿಸ್ತಾರೆ. ರೇಗಿಸ್ಲಿ ಬಿಡು, ರೇಗಿಸ್ಲಿ ಬಿಡು, ಮದುವೆ ಹೊಸ್ದಾಗಿ ಮದುವೆ ಆಗಿರೋನ ಪ್ರೀತಿಸೋರ್ನ ರೇಗ್ಸೋದು ಕಾಮನ್ನು.
ಆಯ್ತಪ್ಪ, ನಿನ್ನೆ ಬಾಟ್ಲ್ ಹಿಡ್ಕೊಂಬಂದೆ ನಾನು, ಅದನ್ನು ಕಿತ್ತೆಸಬೇಕಿತ್ತು. ಹ್ಞೂ, ಕಿತ್ಕೊಳ್ಳೋಕೆ ಟ್ರೈ ಮಾಡಿದೆ, ಕೊಡಬೇಕಲ್ಲ ನೀನು, ಹಾಗೆ ಎತ್ತೇ ಬಿಟ್ಟೆ. ಹ್ಞೂ ಸರಿ ಆಯಿತು, ಇವಾಗ ತಪ್ಕೊಳಕ್ಕೆ ಬಂದಿದ್ದೆ ತಾನೇ ನಾನು ಆ ಹಮ್ಲಲ್ಲಿ, ನೀನು ನನ್ನನ್ನು ದೂರ ತಳ್ಳಬೇಕಿತ್ತು. ಇವಾಗ ದುಂಬಿನೇ ಹೂವು ಹತ್ರ ಬಂದರೆ ಯಾರಾದರೂ ಬೇಡ ಅಂತಾರಾ? ಆವಾಗ ಥೂ ಡಬ್ಬ ನನ್ನ ಮಗನೇ ಬಿಡೋ ಅಂದ್ಕೊಂಡು ಅಲ್ಲಿಂದ ಎದ್ದೋಗ್ತಾಳೆ ನಮ್ಮ ವೇದ. ನೋಡಿ, ಇದಿಷ್ಟೇ ಶುಕ್ರವಾರದ ಸಂಚಿಕೆ, ತುಂಬ ಸುಂದರವಾಗಿರೋ ಸಂಚಿಕೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಈ ಸೀರಿಯಲ್ನ ಅಭಿಮಾನಿಗಳು ಯಾರಾದರೂ ಇದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಇನ್ನೊಂದು ಸಂಚಿಕೆಯಲ್ಲಿ ಸಿಗೋಣ. ಬಾಯ್.